ಹಾಯ್, ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಪುಂಡಿ ಪಲ್ಯ ಮಾಡೋಣ. ಹೋದ ಸಲ ಕಡಲೆಬೇಳೆ ಹಾಕಿ ಮಾಡಿದ್ವಿ, ಈ ಸಲ ಹೆಸರು ಕಾಳು ಹಾಕಿ ಮಾಡೋಣ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಹುರಿದಿರೋ ಹಸಿಮೆಣಸಿನ್ಕಾಯಿ, ಜೋಳದ ರೊಟ್ಟಿ, ಪುಂಡಿ ಪಲ್ಯ, ಬಾಯಲ್ಲಿ ನೀರು ಬರುತ್ತೆ, ಸೂಪರಾಗಿರುತ್ತೆ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಪ್ ಹೆಸ್ರು ಕಾಳು ತೊಗೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲೇ ಸ್ವಲ್ಪ ಬಿಸಿ ಮಾಡ್ತೀನಿ, ಯಾಕಂದರೆ ಇದು ಬೇಗ ಕುದಿಯುತ್ತೆ ಇದು. ಹಾಗಾಗಿ ಇದು ನಮ್ಮ ತಾಯಿ ಹೇಳ್ಕೊಟ್ಟಿರೋದು. ಇದನ್ನು ಸ್ವಲ್ಪ ತೊಳೆದು ಒಂದು ಮೂರು ವಿಜಿಲ್ ಹಾಕ್ಸೋಣ. ಅಷ್ಟರೊಳಗಡೆ ಇಲ್ಲಿ ನಾವು ಮಿಕ್ಸ್ ಜಾರಿಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಉಪ್ಪು ಹಾಕ್ಕೊಳ್ಳೋಣ. ಇದು ಜೀರಿಗೆ ಜ ಜೀರಿಗೆ ಬೆಳ್ಳುಳ್ಳಿ ಮ ಪುಂಡಿ ಪಲ್ಯ ಇದು ಇದು ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ, ಹೆಸ್ರು ಕಾಳು ಕುದ್ದಿದೆ. ನಾವು ಇದಕ್ಕೆ ಪುಂಡಿ ಪಲ್ಯ ಇಡೋಣ. ಪುಂಡಿ ಪಲ್ಯ ಇಟ್ಮೇಲೆ ಎರಡರಿಂದ ಮೂರು ವಿಜಿಲ್ ಆದರೆ ಆಯಿತು. ಈಗ ಆಗಿದೆ ನೋಡಿ. ಈ ಪುಂಡೆ ಪಲ್ಯ ಕುದ್ದಿದೆ ಇವಾಗ. ಹೆಸ್ರು ಕಾಳು ಪುಂಡೆ ಪಲ್ಯ ಎರಡೂ ಒಮ್ಮೆಲೆ ಇಟ್ಟರೆ ಕುದಿಯೋದಿಲ್ಲ, ಹೆಸ್ರು ಕಾಳು ಕುದಿಯೋದಿಲ್ಲ ಮತ್ತು ಪುಂಡೆ ಪಲ್ಯನೂ ಕುದಿಯೋಲ್ಲ. ಈಗ ನೋಡಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಮಿಕ್ಸಿಗೆ ಹಾಕಿರೋದ್ರನ್ನ ಇವಾಗ ಹಾಕೋಣ. ಇಲ್ಲ, ಅದು ಪುಂಡೆ ಪಲ್ಯ ಹೆಸ್ರು ಕಾಳು ಕುದ್ದ ಮೇಲೆ ಇದನ್ನು ಹಾಕಬೇಕು. ಈಗ ಮತ್ತೆ ಜಜ್ಜಿರೋ ಬೆಳ್ಳುಳ್ಳಿ ಅಲ್ಲಿ ಮಿಕ್ಸಿಗೆ ಹಾಕಿರ್ತೀವಲ್ಲ, ಸ್ವಲ್ಪ ನೀರು ಹಾಕಿ ಹಾಕಿದ್ರೆ ಆಯಿತು. ಒಂದು ಸ್ವಲ್ಪ ಅರಿಶಿನ, ಜೀರಿಗೆ, ಪುಂಡಿ ಪಲ್ಯಗೆ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಎಣ್ಣೆ ಮೇನ್ ಅದೇ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಎರಡರಿಂದ ಮೂರು ಚಮಚ. ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ಈಗ ನೋಡಿ ಕುದ್ದಿದೆ. ಈಗ ದಟ್ಸ್ಕೊಂಬಿಡೋಣ ಇದನ್ನ. ಇದು ಒಂಥರ ಟೇಸ್ಟ್ ಇರುತ್ತೆ, ಯಾವ್ಯಾವ ಕಾಳು ಹಾಕಿರ್ತೀವಲ್ಲ ಅದೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಪುಂಡೆ ಪಲ್ಯನ ತುಂಬ ಬೇರೆ ಬೇರೆ ರೀತಿಯಾಗಿ ಮಾಡ್ತಾರೆ. ನೋಡಿ, ರೆಡಿ ಆಯಿತು ಪುಂಡಿ ಪಲ್ಯ. ಯಾರ್ಯಾರಿಗೆ ಈ recipe ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.